ನಾನು ಯಾಕಾದ್ರ ಮಾವಿನಕಾಯಿ ಕದಿಯಕ್ ಹೋದ್ನಪ್ಪ ದೇವ್ರೇ. ಭಾಗ್ಯಮ್ಮ ಬ್ಯಾಡ ದೆವ್ವ ಗಿವ್ವ ಬಂದವು ಇವತ್ತು ಹುಣ್ಣಿಮೆ ಅಂತ ಹೇಳಿದ್ಲು. ನಾನೇ ಕೇಳಿಲ್ಲ, ಬಾರೆ ಯಾ ದೆವ್ವನೂ ಇಲ್ಲ ಅಂತ ಕರ್ಕೊಂಡು ಹೋದೆ. ಆದ್ರೆ ಅಯ್ಯಯ್ಯೋ, ಆ ಮುದ್ರಂಗಿ ದೆವ್ವಾಗ ಬಂದು ನನಗ್ ಕಾಟ ಕೊಟ್ಬಿಟ್ಲಲ್ಲಪ್ಪ ಯಪ್ಪ. ಒಂದೊಂದ್ ಏಟ್ಗಳು ಒಂಥರ ಬಾರಿ ಕೋಲಾಗೆ ಬಾರಿಸ್ದಂಗಾಗಿತ್ತು, ಹಂಗ್ ಒಯ್ದ್ಬಿಟ್ಲು ಯಪ್ಪ. ಮೈಕೈ ಎಲ್ಲ ನೋಯ್ತೈತಿ. ಹ್ಮ್, ಇದು ಹಸಿ ಆಗಕ್ಕಿನ ಎಷ್ಟ್ ದಿನ ಬೇಕೋ ಏನೋ. ಗಡಿಲಿ ಮನಿಕೊಂಡವಳೆ. ರಾತ್ರಿ ನೋಡಿದ್ರೆ ಮಾವಿನ ಕಿತ್ಕೊ ಬತ್ತೀನಿ ಅಂತ ಹೋದ್ಲು. ಭಾಗ್ಯಮ್ಮನ್ ಕರ್ಕೊಂಡು ಕಿತ್ಕೊ ಬತ್ತೀನಿ, ಆ ರಂಗ ಮರ ಮರದಾಗ ಇದಾವೆ ಅಂತ ಹೇಳಿ ಹೋಗ್ ಬತ್ತೀನಿ ಅಂತ ಹೇಳಿ ಹೋದ್ಲು ಹತ್ತು ಗಂಟೆ ಹಂಗೆ. ಹೋಗ್ಬೇಡ ಅಂತಂದಂಗೆಲ್ಲ ಈಗ ನೋಡಿದ್ರೆ ಯಾಕೆ ಹಿಂಗ್ ಬಿಟ್ಕೊಂಡವಳೆ? ಮಾವಿನ ತಂದೆವಳೋ ಇಲ್ವೋ? ಹ್ಮ್, ತಂದಿರು ತಂದಿರ್ಬೋದು ಅನ್ಸುತ್ತೆ. ಹ್ಮ್, ರಾತ್ರಿ ನಾನು ಅವ್ರು ಬರೋಟದಿಗೆ ಮನಿಕೊಂಡ್ಬಿಟ್ಟಿದ್ದೆ ನಿದ್ದೆತ್ತಿ. ಹ್ಮ್, ಲಸ್ಮಕ್ಕ ಲಸ್ಮಕ್ಕ ಎಲ್ಲೇ ಮಾವಿನ ಹಣ್ಣು? ಹಾ ಕೊಡೆ, ಜಾಲ್ ತಿನ್ಬೇಕು, ಬೋಲ್ ಚೆನ್ನಾಗಿರ್ತವೆ ರಂಗಮರ ಮರದಾಗೆ ಮಾವಿನ ಹಣ್ಣು. ಎಲ್ಲಿ ಕಿದಿಯೇ? ಅಯ್ಯೋ ಅತ್ತೆ, ಮಾವಿನ ಹಣ್ಣು ಇಲ್ಲ ಗೀವನ ಹಣ್ಣು ಇಲ್ಲ. ಹಾ, ಸದ್ಯ ನಾನು ಬದುಕ್ ಬಂದಿದ್ದೆ ಹೆಚ್ಚು. ಇನ್ನು ಮಾವಿನ ಹಣ್ಣು ಇಲ್ಲ, ಇನ್ನೆಲ್ಲಿಂದ ಕಿತ್ಕೊ ಬರೋಣ ನಾನು? ಹೋಗು ಸುಮ್ಮನೆ. ನನಗೇನೆ ಹಂಗೇನೆ ರಾತ್ರಿ ನೆನೆಸ್ಕೊಂಡ್ರಂಗೇನೆ ಇನ್ನ ಎದೆಯಾಗೆಲ್ಲ ಜಲ್ ಅಂದಂಗಾಗುತ್ತೆ. ಹಾ, ಯಾಕೆ ಏನಾತು ಅಂತದ್ದು? ಏನಾತು ಅಂತ ಕೇಳ್ತಾ ಇದೆಯಲ್ಲ. ರಾತ್ರಿ ನಾನು ಭಾಗ್ಯಮ್ಮನ ಮಾವಿನ ಹಣ್ಣು ಕಿತ್ಕೊ ಬರೋಣ ಅಂತ ಹೋಗಿದ್ವಾ. ಹುಣ್ಣಿಮೆ ಬೇರೆ, ಹೋಗೋದ್ ಬೇಡ ಕಣೆ ಲಸ್ಮಕ್ಕ ಅಂತ ಹೇಳಿಳು ಭಾಗ್ಯಮ್ಮ. ದೇವಪ್ಪ ಬಾಯ ಹುಣ್ಣಿಮೆ ದಿವಸ ಅಂತ ಆಚೆಗೆ ಬರೋದು ಅಂತಾನೆ. ನಾನು ಅವಳ ಮಾತು ಕೇಳಿಲ್ಲ, ಯಾ ದೆವ್ವನೂ ಇಲ್ಲ ಗಿವನೂ ಇಲ್ಲ ಬಾರೆ ಅಂತ ಹೇಳಿ ನಾನೇ ಕರ್ಕೊಂಡು ಹೋಗಿದ್ದು. ಆದ್ರೆ ಅಲ್ಲಿ ನೋಡಿರೆ ಆ ದೆವ್ವ ನನಗೆ ಬಂದು ಅಟ್ಕಾಯಿಸ್ಕೊಂಡ್ಬಿಡ್ತು ಕಣತ್ತೆ. ಏನು ದೆವ್ವನ? ಹ್ಞೂ ಕಣತೆ, ದೆವ್ವನೇ. ಹ್ಞೂ, ಅದೇ ನಮ್ಮ ಹಿಂದಿನ ಮನೆ ರಾಜಮ್ಮಿಲ್ವೇ, ಆ ರಾಜಮ್ಮನ್ ಸೊಸೆ ಮುದ್ರಂಗಿ ದೆವ್ವ ಆಗಿ ಬಂದು ನನ್ನ ಹಿಡ್ಕೊಂಡ್ಬಿಟ್ಟಿದ್ಲು. ಅಯ್ಯಯ್ಯಪ್ಪ, ಅವಳಂತೂ ಒಂದೊಂದ್ ಏಟ್ ಕೊಟ್ರು ನಂಗೇನೆ ಬಾರಿ ಕೊಲ್ದಾಗೆ ಸೆಳ್ದಂಗ ಆಗಿತ್ತು. ಹಾ ಅಲ್ವೇ ಲಸ್ಮಕ್ಕ, ಆಟತ್ನಾಗ ನೀವ್ ಯಾಕೆ ಹೋಗಿದ್ರಿ ಅಲ್ಲಿಗೆ? ಹಾ, ಮಾವನಣ್ಣ ಇದಾವಲ್ಲ ರಂಗಮ್ಮ ಮರದಾಗೆ ಚೆನ್ನಾಗಿರ್ತವೆ. ಅವಳು ನೋಡಿದ್ರೆ I rate ಹೇಳ್ತಾರೆ, ನೂರ ಇಪ್ಪತ್ ನೂರ ಮೂವತ್ತು ರೂಪಾಯಿ ಕಮ್ಮಿ ಕೊಡೋದೇ ಇಲ್ಲ ಅವಳು. ಅದಕ್ಕೆ ನಾವೇ ಹೋಗಿ ಕಿತ್ಕೊಂಬರನ್ ಬಾರೆ ಭಾಗ್ಯಮ್ಮ ಅಂತ ಹೇಳಿ ಭಾಗ್ಯಮ್ಮನ್ ಕರ್ಕೊಂಡು ಹೋದೆ ಕಣ್ಗುಂಡಕ್ಕಯ್ಯ. ಆದ್ರೆ ಆ ದೆವ್ವ ಅದ್ ಎಲ್ಲಿತ್ತೋ ಏನೋ, ನಾವ್ ಅಲ್ಗೆ ಹೋಗ್ತಿದ್ದಂಗೆನೆ ಬಂದು ಬ್ಯಾಡ ನನ್ ಕತೆ. ಹಾ, ಭಾಗ್ಯಮ್ಮಗ್ ಬೇರೆ ಕಾಣಿಸ್ತಿಲ್ಲ. ಭಾಗ್ಯಮ್ಮ ಬೇರೆ ಇದ್ಯಾಕೆ ನನ್ ಸುಮ್ ಸುಮ್ನೆ ಎದಸ್ತಿ ಅಂತ ಅವಳು ಬೇರೆ ನನ್ನೇ ಬೈತಾ ಇದ್ದಾಳೆ. ಆ ದೆವ್ವ ನೋಡಿದ್ರೆ ಭಾಗ್ಯಮ್ಮನ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಹ್ಮ್, ಯಪ್ಪ ಏನ್ ಮಾಡೋದು ಅಂತ ನನ್ಗಂತೂ ಭಯವಾದಂಗಾಗಿತ್ತು ಕಣ್ಗುಂಡಕಯ್ಯ. ಅಯ್ಯೋ ಲಕ್ಷ್ಮೀಂದ ಅಕ್ಕ, ನಿಮ್ದಕ್ಕೆ ಯಾಕೆ ಹೋಗಿದ್ರಿ ಅಲ್ಲಿಗೆ? ಹಾ, ನಮ್ದಕ್ಕೆ ಅಂತೂ ಭಾಗ್ಯಂದ ಅಕ್ಕ ಹೇಳಿದ್ರು, ರಾತ್ರಿ ದೆವ್ವ ಬಂದಿತ್ತು ಲಕ್ಷ್ಮಿ ಅಕ್ಕಗೆ ಹಿಡ್ಕೊಂಡಿತ್ತು ಅಂತ ಹೇಳಿದ್ರು. ಅದಕ್ಕೆ ಕೇಳೋಣ ಅಂತ ಹೇಳಿ ಓಡ್ ಬಂದೆ. ಗುಂಡಂದ ಅಕ್ಕ ಕೂಡ ಬರ್ತಾ ಇದ್ರು, ಇಬ್ರು ಜೊತೆಗೆ ಬಂದ್ವಿ. ಅಯ್ಯೋ ದೇವ್ರೇ, ನಿಮ್ದಕ್ಕೆ ಯಾಕೆ ಹೋಗಿದ್ರಿ ಅಲ್ಲಿ? ದುಡ್ಡು ಕೊಟ್ಟು ತಿನ್ಲಿಕ್ಕೆ ಹಾಕ್ತಾ ಇರ್ಲಿಲ್ವಾ? ಹಾ, ಅಯ್ಯೋ ಏನೇ ಮಾಡೋದು ಬಾನು, ನಮ್ ಗ್ರಾಚಾರ. ಹಾ, ಅದಕ್ಕೆ ಹೋಗಲ್ಲಿ ದೆವ್ವದ ಹತ್ರ ತಗಲಾಕೊಂಡಿದ್ದೆ. ಹಾ, ಅದು ಭಾಗ್ಯ ಮುಗೇನು ಮಾಡ್ಲಿಲ್ಲ ನನಗೇನೆ. ಯಪ್ಪ, ನಾನು ಅವ್ರ ಅತ್ತಿಗೆ ಏನೋ ಹೇಳಿದ್ದೆ, ಅದನ್ನೇ ಮನಸ್ನಾಗ ಇಕ್ಕೊಂಡು ದೆವ್ವಾಗಿ ಬಂದಳು ಅವಳು ಮುದ್ರಂಗಿ.
ಲಸ್ಮಕ್ಕ, ಲಸ್ಮಕ್ಕ. ಯಾರು? ನಾನ್ ಕಣೆ ರಾಜಮ್ಮ. ರಾಜಕಯ್ಯ ನೀನಾ? ಹ್ಞೂ ಕಣೆ, ನಾನೇ ಕಣೆ ರಾಜಮ್ಮ. ಅಲ್ಲ, ರಾತ್ರಿ ನಿಮ್ ಕಣ್ಣಿಗೆ ನನ್ ಸೊಸೆ ಮುದ್ರಂಗಿ ಕಂಡಿದ್ಲಂತೆ, ಹಾ ನಿಜನೇನೆ? ಹ್ಞೂ ಕಣ್ ರಾಜಕಯ್ಯ. ಅಯ್ಯೋ, ನಾದೇ ಗೃಹಲಕ್ಷ್ಮಿ ದುಡ್ಡಿಂದ ನಿನಗೆ ಹೇಳಿದ್ನಲ್ಲ, ನಿನ್ ಸೊಸೆ ಅಕೌಂಟ್ ನಂಬರ್ ಕೊಟ್ಟೇಳ, ಅದಕ್ಕೆ ಅವಳ ಅಕೌಂಟಿಗೆ ಬರುತ್ತೆ ಅಂತಾನ. ಅದೇ ಸೇಡಿಕೊಂಡು ಇವಾಗ ಬಂದು ರಾತ್ರಿ ನನ್ನ ಸರಿಯಾಗಿ ಹಿಡ್ಕೊಂಡು ಯಪ್ಪ ನಾಯಿ ಏರ್ದಂಗೆ ಏರ್ಬಿಟ್ಲು ಕಣ್ ರಾಜಕಯ್ಯ. ಹಾ ಹೌದೇನಿ ಲಸ್ಮಕ್ಕ, ನಿಜವಾಗ್ಲೂ ನಾನು ಸೊಸೆ ತಾಗಿ ನೀನ್ ಮಾತಾಡ್ದ? ಹಾ, ಕಂಡ್ಲ ನಿನ್ ಕಣ್ಣಿಗೆ? ಹ್ಞೂ ಕಣ್ ರಾಜಕಯ್ಯ, ನಾನು ಯಾಕೆ ಸುಳ್ಳು ಹೇಳೋಣ ಹೇಳು? ಹಾ, ಅದಕ್ಕೆ ಮತ್ತೀಗ ಅವಳನ್ನ ನೋಡ್ದಾಗಿಂದಾನೆ ಮತ್ತೀಗ ನನಗೆ ಚಳಿ ಜ್ವರ ಬಂದು ಮನಿಕೊಂಡಿರೋದು. ಹ್ಮ್ ಯಪ್ಪ, ಹೆಂಗ್ ಒದ್ಲು ಅಂತಂದ್ರೆ ಅದೇ ದನಗಳನ್ನ ಬಾರಿ ಕೊಲ್ ತಕೊಂಡ್ ಬಾರ್ಸಲ್ವಾ ಹೊಲಗೈಬೇಕಾರೆ ಹಂಗ್ ಬಿದ್ವು ಏಟ್ಗಳು. ಹ್ಮ್ ಅಲ್ಲ ಕಣಿ ಲಸ್ಮಕ್ಕ, ಅವಳನ್ನ ಮಾತಾಡ್ಸಿದ್ಯಾ ನೋಡಿದ್ಯಾ? ನನ್ನ ಕರ್ಕೊಂಡು ಹೋಗಿದ್ರೆ ನಾನು ಒಂದಿಟ್ಟು ಏನೋ ಕೇಳ್ಬೇಕಾಗಿತ್ತು ಅವಳನ್ನ ಮುದ್ರಂಗಿನ. ಹಾ, ಕರ್ಕೊಂಡು ಹೋಗಕ್ಕಿಲ್ಲ ನಾನು ಬಂದು ನಿನ್ ಸೊಸೆ ಬಂದೇಳ ಬಾ ಅಂತಾನ. ಅಯ್ಯೋ ರಾಜೇಂದ್ರ ಅಕ್ಕ, ದೆವ್ವದ ಹತ್ರ ಮಾತಾಡ್ಬೇಕಾ ನೀವು? ಹಾ, ಏನಿದು ಈ ತರ ಹೇಳ್ತಾ ಇದೀರಾ? ನಿಮ್ದು ಸೊಸೆ ದೆವ್ವಾಗೆ ಆಗಿದ್ದಾರೆ, ಅವ್ರ ಕೂಡ ಏನು ನಿಮ್ದು ಮಾತು? ಹಾ, ಏನಿಲ್ಲ ಕಣಿ, ಅದೇ ನಮ್ಮ ಮನೆ ಬಿಟ್ಟು ಹೋಗ್ಬೇಕಾದ್ರೆ ನನ್ ಸರಾನು ಆಮೇಲೆ ಒಂದ್ ರೇಷ್ಮೆ ಸೀರೆ ಇತ್ತು ನಂದು, ಅದನ್ನ ಎಲ್ಲ ಇಕ್ಕೋಗ್ಬಿಟ್ಟವಳೆ, ನಮ್ಮ ಮನೆಯಾಗೆ ಇಕ್ಕವಳೆ. ಅದ್ ಎಲ್ಲಿ ಅಂತ ನಾವು ಹುಡ್ಕಾಡಿರು ಸಿಗ್ತಾ ಇಲ್ಲ. ಹಾ, ಅದಕ್ಕೇನೆ ಹೆಂಗಿದ್ರು ಲಸ್ಮಕ್ಕನ್ ಕಣ್ಣಿಗೆ ಕಾಣಿಸ್ಕೊಂಡಿದ್ಲಲ್ವಾ, ನಾನು ಹೋಗಿದ್ರೆ ಅವಾಗ ಕೇಳ್ಬೋದಾಗಿತ್ತು ಕಾಸಿನ ಸರನು ನನ್ನ ರೇಷ್ಮೆ ಸೀರೆನು ಎಲ್ಲಿ ಬಚ್ಚಿಕ್ಕವಳೆ ಮನೆಯಾಗೆ ಅಂತಾನ. ಹಾ, ಅದಕ್ಕೆ ಕೇಳಿದ್ದು. ಅಯ್ಯೋ ರಾಜಕ್ಕಯ್ಯ, ಇದೇ ಇದು ಹಿಂಗ್ ಕೇಳ್ತಾ ಇದೆಯಲ್ಲ? ಹಾ, ಅವಳೇನು ಮನುಷ್ಯ ಅನ್ಕೊಂಡಿದ್ಯಾ? ದೆವ್ವ ಅವಳು, ಸತ್ತು ದೆವ್ವ ಬಂದಿದ್ದಾಳೆ. ನೀನೇನಾದ್ರೂ ಬಂದಿದ್ರೆ ಅಷ್ಟೇನೆ, ನಿನ್ನ ಕಾಲಿಟ್ಕೊಂಡು ನ್ಯಾಲಕ್ ಬಡಿಯಾಳು ಅನ್ಸುತ್ತೆ. ಹಾ, ಅದ್ಯಾಕ್ ಬಡಿತಾಳ ಅವಳು? ಹಾ, ಏನು ಇಲ್ಲ, ನಾನು ಒಂದ್ ದೊಣ್ಣೆ ತಕೊಂಡ್ ಏರಿಕ್ತೀನಿ. ಹಾ, ನಾನೇನ ಮುಟ್ಟಕ್ ಬಂದ್ರೆ ಅಲ್ಲ, ಹೋಗೋದೋದ್ಲು ನಮ್ಮ ಮನೆ ಬಿಟ್ಟು ನಾನು ಕಾಸಿನ ಸರನು ರೇಷ್ಮೆ ಸೀರೆನು ಎಲ್ಲ ಬಚ್ಚಿಕ್ಬಿಟ್ಟೆವಳೆ. ಅದ್ ಎಲ್ಲಿ ಅಂತ ನಾ ಮನೆಯೆಲ್ಲ ಹುಡ್ಕಾಡಿರೋ ಸಿಗ್ಲಿಲ್ವಲ್ಲ ಲಸ್ಮಕ್ಕ. ಅದಕ್ಕೇನೆ ಹೇಳಿದ್ದು, ಹೆಂಗೂನು ನಿನ್ ಕಣ್ಣಿಗೆ ಕಾಣಿಸ್ತಾಳಲ್ಲ, ಇನ್ನೊಂದ್ಸಲ ಮಾವಿನ ಮರ ತಕ್ಕ ಹೋಗು ಇವತ್ತು ರಾತ್ರಿಗೆ, ಅವಾಗ ಬಂತಾಳೆ ಅನ್ಸುತ್ತೆ. ಅವಾಗ ಕೇಳು, ನಿಮ್ಮ ಅತ್ತೆ ಕೇಳ್ತಿತ್ತು ಕಾಸಿನ ಸರನು ನಿಮ್ಮ ಅತ್ತೆದ ರೇಷ್ಮೆ ಸೀರೆನು ಎಲ್ಲ ಬಚ್ಚಿಕ್ಕಿದ್ಯಂತಲ್ಲ, ಎಲ್ಲಿಕ್ಕಿದ್ಯಾ ಅಂತನ ಹೇಳು ಅಂತ ಕೇಳ್ಕೆಂಬಾರಿ ಲಸ್ಮಕ್ಕ. ಹಾ, ಹೋಗಿ. ಅಯ್ಯೋ ರಾಜೇಂದ್ರ ಅಕ್ಕ, ಅದೇ ಏನು ಮನುಷ್ಯ ಅಂತ ತಿಳ್ಕೊಂಡಿದೀರಾ? ಹಾ, ದೊಣ್ಣೆ ತಗೊಂಡು ಹೇರಿಕ್ಲಿಕ್ಕೆ? ಹಾ, ಲಕ್ಷ್ಮೀಂದ್ರ ಅಕ್ಕ ಒಂದ್ ದಿವಸ ಹೋಗಿ ಸಿಗಾಕೊಂಡ್ರೆ ಅದಕ್ಕೆ ಇಷ್ಟು ಕಷ್ಟಾಗಿ ಅನುಭವಿಸ್ತಾ ಇದಾರೆ. ಹಾ, ಇನ್ನೊಂದ್ಸಲ ಹೋದ್ರೆ ಏನೂ ಇಲ್ಲ, ಲಕ್ಷ್ಮೀಂದ್ರ ಅಕ್ಕ ವಾಪಸ್ ಬರ್ತಾರೆ ಅನ್ನೋ ಗ್ಯಾರಂಟಿ ಕೂಡ ಇರಲ್ಲ. ಆ ತರ ಮಾಡ್ಬಿಡ್ತಾಳೆ ನಿಮ್ದು ಸೊಸೆ ಲಕ್ಷ್ಮೀಂದ್ರ ಅಕ್ಕಗೆ. ಹಾ, ಏ ಹಂಗೆಲ್ಲ ಏನು ಆಗಲ್ಲ, ಸುಮ್ನಿರೆ ಬಾನು. ನೀನು ಲಸ್ಮಕ್ಕಗೆ ಎದ್ರಸಕ್ ಹೋಗ್ಬೇಡ, ಸುಮ್ನಿರು. ಹಾ ಲಸ್ಮಕ್ಕ ಹೋಗಿ ಕೇಳ್ಕೆಂಬರೆ, ರೇಷ್ಮೆ ಸೀರೆ ಹೋದ್ರು ಹೋಗ್ಲಿ ಪರವಾಗಿಲ್ಲ. ಹಾ, ಅದೇನೇನು ಒಂದ್ ಐದ್ ಸಾವಿರ ರೂಪಾಯಿ ಕೊಟ್ರೆ ಸಿಗುತ್ತೆ ನನ್ ಕಾಸಿನ ಸರ ಕಣಿ. ಅದು ಹಳೇ ಕಾಲದ್ದು, ಈಗ ಒಂದ್ ಮೂರ್ ಲಕ್ಷ ರೂಪಾಯಿ ಆದ್ರೂ ಬೆಲೆ ಬಾಳುತ್ತೆ ಕಣಿ. ಹೆಂಗಾನ ಮಾಡಿ ಹೋಗಿ ಕೇಳ್ಕೆಂಬಾರಿ ಲಸ್ಮಕ್ಕ. ಹ್ಮ್, ಬೇಕು ಅಂದ್ರೆ ನಿನ್ಗೂನು ಒಂದ್ ಐದ್ ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ ಕಣಿ ಲಸ್ಮಕ್ಕ. ರಾತ್ರಿಗೆ ಹೋಗಿ, ಇವತ್ತು ಇವತ್ತು ರಾತ್ರಿಗೆ ಹತ್ತು ಗಂಟೆ ಹಂಗ್ ಹೋಗು, ಅದೇ ಮರತಕ್ಕೆ ಬೊತ್ತಾಳೆ ಮುದ್ರಂಗಿ ಬಾರೇ ನಾನ್ ಲಸ್ಮಕ್ಕ ಬಂದಿದ್ದೀನಿ ಅಂತನ ಕರಿ ಬೊತ್ತಾಳೆ.
ನೋಡ್ದೇನಿ ಲಸ್ಮಕ್ಕ, ಈ ರಾಜಮ್ಮ ಐದ್ ಸಾವಿರ ಕೊಡ್ತಾಳಂತೆ. ಹೋಗಿ ದೇವತ್ತಾಗೆ ಕೇಳ್ಕೆ ಬರ್ಬೇಕಂತೆ ಇವಳು ಕಾಸಿನ ಸರನ ಎಲ್ಲಿ ಬಚ್ಚಿಕೈತಿ ಅಂತಾನ ದೆವ್ವ. ಹಾ, ಹೋಗ್ತೀಯೇನು? ಹಾ, ಹೋಗ್ತೀನಿ ಹೋಗ್ತೀನಿ. ಅಲ್ಲ, ನನಗೆ ಒಂದ್ ದಿವಸ ಹೋಗಿ ಸಿಗಾಕೊಂಡಿದ್ಕಂಗೆನೆ ಓದ್ ಜೀವ ಬಂದಂಗಾಗೈತಿ. ಅಂತದ್ರಾಗೆ ಇನ್ನೊಂದ್ ದಿವಸ ಹೋಗ್ಬೇಕಂತೆ. ಐದ್ ಸಾವಿರ ರೂಪಾಯಿ ಆಸೆಗೆ ಹೋದ್ರೆ ಅಷ್ಟೇ, ನಾನು ಸೀದಾ ಕೈಲಾಸಕ್ಕೆ ಸೇರ್ಕೊಂಡ್ಬಿಡ್ತೀನಿ. ಹೋಗಮ್ಮ ಹೋಗು ಸುಮ್ಮನೆ. ನೀನ್ ಎಂತ ಅರ್ಥ ಹೇಳ್ತಾ ಇದೆಯಲ್ಲ. ಅಲ್ಲ, ಮನುಷ್ಯ ಆದ್ರೆ ಹೋಗಿ ಕೇಳ್ಬೋದು, ದೆವ್ವತ್ತಕ್ ಹೋಗಿ ಕೇಳ್ಕೆಂಬ ಅಂತ ಹೇಳ್ತೀಯಲ್ಲ, ನಿನ್ಗೇನು ಮನ ಮರ್ಯಾದಿಲ್ವೇ? ಸುಮ್ಮನೆ ಹೋಗು. ನಿನ್ ಕಾಸಿನ ಸರ ತಕೊಂಡು ಏನ್ ಮಾಡೋಣ? ನಿನಗೆ ಬುದ್ಧಿ ಇರ್ಬೇಕಾಯ್ತು. ನಿನ್ ಸೊಸೆನ ಮನೆ ಬಿಟ್ಟು ಕಳಿಸ್ಬೇಕಾದ್ರೆ ಮನೆ ಬಿಟ್ಟು ಕಳಿಸಿ. ಇವಾಗ ಅವಳು ಸತ್ತೋದ್ಲು ಪಾಪ ಆಕ್ಸಿಡೆಂಟ್ ಆಗಿ. ಈಗ ನನಗೆ ಕಾಟ ಕೊಡ್ತಾ ಇದ್ದಾಳೆ. ನಾನೇನೋ ನಿನಗೆ ಹೇಳ್ಬಾರ್ದು ಹೇಳಿದೀನಿ ಏನೋ ಅಮ್ಮಂಗೆ. ಸುಮ್ಮನೆ ಹೋಗ್ತೀಯಾ ಇಲ್ವೋ? ಅಲ್ಲ, ನನ್ ಚಿಂತೆ ನನಗಾಗಿದ್ರೆ ಈ ಅಮ್ಮಂಗೆ ಕಾಸಿನ ಸರ ರೇಷ್ಮೆ ಸೀರೆ ಚಿಂತೆ. ಹಾ, ಅಲ್ವೇ ಲಸ್ಮಕ್ಕ, ಮೂರ್ ಲಕ್ಷ ರೂಪಾಯಿ ಬೆಲೆ ಬಾಳೋ ಕಾಸಿನ ಸರ ಕಣೆ. ಹಾ, ನಾನು ಅವಳು ಸತ್ತಾಗಿಂದ ಅದನ್ನೇ ಯೋಚನೆ ಮಾಡ್ತೀನಿ, ಎಲ್ಲಿ ಕೇದಾಳೆ ಎಲ್ಲಿ ಕೇದಾಳೆ ಅಂತನ ಇಡೀ ಮನೇನೆಲ್ಲ ಹುಡ್ಕಾಡ್ದೆ ಕಣೆ, ಸಿಗ್ಲೇ ಇಲ್ಲ. ಹಾ, ಅಲ್ಲ, ನನ್ನ ಮ್ಯಾಗ್ಲ ಸಿಟ್ಟಿಗೆ ನನ್ನ ರೇಷ್ಮೆ ಸೀರೆನು ಕಾಸಿನ ಸರನು ಎಲ್ಲನ ಗುಂಡೆಗೆ ಬಚ್ಚಿಕ್ಕವಳೇನೋ ಅಂತಾನ ನಮ್ಮ ಮನೆಗೆ. ಹಾ, ಅದ್ಕೇನಿ ಹೋಗಿ ಕೇಳಿದ್ರೆ ಚೆನ್ನಾಗಿರೋದು ಕಣಿ. ಬೇಕಂದ್ರೆ ಐದ್ ಸಾವಿರ ಅಲ್ಲ, ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಕಣಿ ಲಸ್ಮಕ್ಕ. ಹ್ಮ್, ಅಲ್ವೇ ರಾಜಮ್ಮ, ಹೋಗ್ಬೇಕಾದ್ರೆ ಅವಳು ಬ್ಯಾಗು ಪಾಗು ತಗೊಂಡೋಗಿಲ್ವೇನಿ? ಬ್ಯಾಗ್ನಾಕೆಲ್ಲ ಇಕ್ಕೊಂಡು ಹೋಗಿರ್ಬೇಕೇನೋ, ಹೋಗು ಸುಮ್ಮನೆ. ಹಾ, ಅಯ್ಯೋ, ಬ್ಯಾಗು ಪಾಗು ಏನು ಕೊಡ್ಲಿಲ್ಲ ನನ್ನ ಮಗ. ಬ್ಯಾಗು ಬೇಡ ಏನು ಬೇಡ ಅಂತ ಹೇಳಿ ಎಲ್ಲ ಕಿತ್ತಿಕೊಂಡ ಬರೇ ಕೈಯಾಗೆ ಹೋದ್ಲು. ಹಾ, ಬ್ಯಾಗ್ ತಗೊಂಡೋಗಿದ್ರೆ ನಾನು ಅವಳೇ ತಗೊಂಡೋಗಿರ್ಬೇಕೇನೋ ಅಂತ ನಾ ತಿಳ್ಕೊಂತಿದ್ದೆ. ಆದ್ರೆ ಅವಳ ಕೈಯಾಗೆ ಯಾತು ಇರ್ಲಿಲ್ಲ, ಹೆಂಗಿದ್ಲ ಹಂಗೆ ಹೋಗಿದ್ಲ ಅವಳು ಮನೆ ಬಿಟ್ಟು. ಹಾ, ಅದಕ್ಕೇನೆ ನಮ್ಮನೆಗೇನು ಎಲ್ಲೋ ಬಚ್ಚಿ ಕೇಳೆ ಅಂತನ ನನಗೆ ಅನುಮಾನ. ಹಾ, ನಿನ್ನ ಅನುಮಾನಕ್ಕೆ ಅಷ್ಟು ಧೂಳಯ್ಯ, ಮುಚ್ಕೊಂಡು ಹೋಗಮ್ಮ. ನನ್ ಸಂಕಟ ನನ್ಗಾದ ಈ ಅಮ್ಮಗೆ ಕಾಸಿನ ಸರ ಚಿಂತೆ. ಹಾ, ಹೋಗು, ಇವತ್ತಲ್ಲ ನಾಳೆಗೆ ದುಡ್ದು ಮಾಡಿಸ್ಕೊಂಬಂತೆ. ಇನ್ನೊಂದು ನಿನ್ನ ಮಗ ಇದಾನಲ್ಲ, ಮಾಡಿಸ್ಕೆ ಮಾಡಿಸ್ಕೊಡ್ತಾನೆ, ಹೋಗು ಸುಮ್ಮನೆ. ಅಯ್ಯೋ, ಹೋಗ್ತೀನಿ ಬಿಡೆ ತಾಯಿ. ಏನೋ ನಿನ್ ಕಣ್ಣಿಗೆ ಕಾಣಿಸ್ತಾಳೆ, ನಿನ್ ಜೊತೆ ಮಾತಾಡ್ತಾಳೆ, ಹೆಂಗೋ ಕೇಳಿರಿ ಹೇಳ್ತಾಳೇನೋ ಅಂತ ಹೇಳಿ ನಾನು ಹೇಳ್ದೆ. ಹಾ, ನಿನ್ಗೆ ಒಂದಿಟ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿರಿ, ನೀನು ಬೇನು ಬೇಡ ಅಂತ ಹೇಳ್ತೀಯಲ್ಲಿ. ಬಿಡ್ತಾಯಿ, ಹೋಗ್ತೀನಿ. ಹಾ, ಕಿರಣ, ನಾನೇ ಹೋಗಿ ಅಲ್ಲಿ ಕೇಳ್ತೀನಿ. ಅದೇಲಿ ಆ ಮಾವಿನ ಮರ ತಕ ಹೋಗಿ ಮುದ್ರಂಗಿ ಮುದ್ರಂಗಿ ಅಂತ ನಾ ಕರಿತೀನಿ, ಅದಾಳ ಬೊತ್ತಾಳೇನೋ ನೋಡೋಣ. ಹ್ಞೂ, ಹೋಗು ಹೋಗು, ಕರಿಯ ಹೋಗಿ. ಇವತ್ತು ರಾತ್ರಿ ಕೆತ್ತ ಹನ್ನೊಂದು ಗಂಟೆ ಹಂಗೆ ಹೋಗು, ಬತ್ತಾಳ ಅವಾಗ. ಹ್ಞೂ, ತೋರಿಸ್ತಾಳೆ ಎಲ್ಲಿ ಕೇಳೆ ಕಾಸಿನ ಸರನು ನಿನ್ ರೇಷ್ಮೆ ಸೀರೆನು ಅಂತಾರೆ. ಹೋಗು ಹೋಗು. ಆಯ್ತು ಹೇಳು, ಹೋಗ್ತೀನಿ. ಹಾ, ಈ ರಾಜಮ್ಮ ಮೂರ್ ಲಕ್ಷ ರೂಪಾಯಿ ಕಾಸಿನ ಸರಕ್ಕೆ ಅಲ್ಗೇನಾದ್ರೂ ಹೋದ್ರೆ ಪ್ರಾಣನೇ ಕಳ್ಕೊಂಡ್ರು ಕಳ್ಕೊಂಡ್ಲೆ ಹೇಳಕ್ಕಾಗಲ್ಲ. ಹಾ, ಇವಳಿಂದ ಅವಳ ಸೊಸೆ ಜೀವನೇ ಹೋತು. ಆ ಸಿಟ್ಟಿಗೆ ಇವಳು ಸಾಯಿಸಿರೋ ಸಾಯಿಸಿಲ್ಲ ಮುದ್ರಂಗಿ ಹೇಳಕ್ಕಾಗಲ್ಲ. ಇವಳು ನೋಡು, ಅಲ್ಲ ಜೀವಕ್ಕಿಂತನ ಒಡವೆ ಮೆದೆ ಚಿಂತೆ ಇವಳಿಗೆ. ನೋಡಿದ್ರಲ್ಲ ಸ್ನೇಹಿತರೆ, ದೇವದ ಹತ್ರ ತಗಲಾಕೊಂಡು ನಮ್ದು ಲಕ್ಷ್ಮಿ ಹಕ್ಕ ಸಂಕಟಾಗೆ ಪಡ್ತಾ ಇದ್ರೆ ಈ ರಾಜಮ್ಮಗೆ ಕಾಸಿನ ಸರ ಮತ್ತೆ ರೇಷ್ಮೆ ಸೀರೆದೆ ಚಿಂತೆ ಆಗಿದೆ. ಅವ್ರದ್ದು ಸೊಸೆ ಎಲ್ಲೋ ಬಚ್ಚಿಟ್ಟು ಹೋಗಿದ್ದಾಳೆ, ಕೇಳ್ಕೊಂಬಾ ಹೋಗಿ ಅಂತ ಹೇಳ್ತೈತೆ. ಏನೋ ಮನುಷ್ಯನ ಕೇಳ್ಕೊಂಬಾ ಅನ್ನೋ ತರ ದೇವದ ಹತ್ರ ಕೇಳ್ಕೊಂಬಾ ಅಂತ ಹೇಳ್ತಾ ಇದ್ದಾರೆ. <laughs> ಸರಿ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಿಮ್ಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ಗೆ ಮಾಡಿ, ಶೇರ್ಗೆ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ರ ದಯವಿಟ್ಟು ಸಬ್ಸ್ಕ್ರೈಬ್ಗೆ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Bye friends.